ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನಿಂದ ಸಾಧ್ಯವಿಲ್ಲವೆಂದು ನೀನು ಹೇಳುವ ಮುನ್ನ ಪುನಃ ಯೋಚಿಸು. ಒಂದು ಕಾರ್ಯವು ನಿನ್ನಿಂದ ಸಾಧ್ಯವಿಲ್ಲವೆಂದರೆ ನಿನ್ನ ಬಳಿ ಆ ಕಾರ್ಯ ಬರುವುದಾದರೂ ಏಕೆ? ನಿನ್ನ ತಂದೆಯಾಗಿ, ನಿನ್ನ ಶಕ್ತಿಯಾಗಿ, ನಿನ್ನ ಬಲವಾಗಿ, ನಿನ್ನ ರಕ್ಷಕನಾಗಿ, ನಿನ್ನ ಆಸೆಯಾಗಿ, ನಿನ್ನ ಪ್ರೇರಣೆಯಾಗಿ, ನಿನ್ನ ಭವಿಷ್ಯವಾಗಿ, ನಿನ್ನ ಯಶಸ್ಸಾಗಿ, ನಿನ್ನ ಸುಖ ಸಮೃದ್ಧಿಯಾಗಿ, ನಿನ್ನ ಯೋಗಕ್ಷೇಮವಾಗಿ, ನಿನ್ನ ವರಪ್ರಸಾದವಾಗಿ ನಾನಿದ್ದೇನೆ. ಮುಂದಿಟ್ಟ ಕಾಲನ್ನು ಹಿಂದಿಡಬೇಡ. ನಿನ್ನ ಕಷ್ಟಗಳ ಸಮಯ ಮುಗಿದಿದೆ. ಯಶಸ್ಸಿನ ಸಮಯ ಪ್ರಾರಂಭವಾಗಿದೆ. ಸುಖ ಸಮೃದ್ಧಿಯ ಕಾಲ ಪ್ರಾರಂಭವಾಗಿದೆ. ಎಲ್ಲೇ ಹೋದರೂ ಒಳ್ಳೆಯ ಉದ್ದೇಶದಿಂದ ನೀನು ಮಾಡುವ ಕಾರ್ಯಗಳಲ್ಲಿ ನಿನಗೆ ಯಶಸ್ಸು ಮಾತ್ರವೇ. ನನ್ನ ಮುಂದೆ ನಿಂತಿರುವುದು ಪ್ರಾಮಾಣಿಕ ವ್ಯಕ್ತಿಯೋ ಅಥವಾ ಮೋಸಗಾರನೋ ನಾನು ಎಲ್ಲವನ್ನೂ ಅರಿವೆನು, ಎಲ್ಲರನ್ನೂ ಗುರುತಿಸುವೆನು. ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ. ನನಗೆ ತಮ್ಮ ಕೆಲಸದ ಬಗ್ಗೆ ಕಾಳಜಿ ವಹಿಸುವವರು, ತನ್ನ ಕೆಲಸದಿಂದ ಎಲ್ಲರ ಹಿತವನ್ನು ಬಯಸುವವರು ಬಹಳ ಪ್ರಿಯರು. ಬೇರೆಯವರ ಬಗ್ಗೆ ಮಾತನಾಡಬೇಡ. ತನ್ನ ಸಮಯವನ್ನು ಸರಿಯಾಗಿ ಉಪಯೋಗಿಸು. ನಿನ್ನ ಪುಣ್ಯ ಪಾಪಗಳು ಮಾತ್ರವೇ ನಿನಗೆ ಸ್ವಂತ. ನನ್ನ ಮಗುವೇ, ನಿನಗೆ ಎಲ್ಲ ಸಿಗುತ್ತದೆ. ತಾಳ್ಮೆಯಾಗಿರುವ ನಿನಗೆ ಜೀವನದ ಸಕಲ ಸೌಭಾಗ್ಯಗಳು ದೊರಕುತ್ತವೆ. ನಿನ್ನ ತಾಳ್ಮೆ, ನಿನ್ನ ಭಕ್ತಿ, ನಿನ್ನ ಕರುಣೆ ನಿನಗೆ ಒಳ್ಳೆಯದನ್ನೇ ತರುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.